ಹಾಯ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರೋಹಿಣಿ ಅಂತ ನಾನು ಒಂದು ಪ್ರೈವೇಟ್ ಆಕ್ಸೆಂಚರ್ ಅಂತ ಕಂಪನಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೀನಿ ನನಗೆ ಈ ವೀಸಿಂಗ್ ಪ್ರಾಬ್ಲಮ್ ತುಂಬ ಇತ್ತು ಒಬ್ಬರು ನನ್ನ ಸ್ನೇಹಿತರು ನನಗೆ ರೆಫರ್ ಮಾಡಿದ್ರು ಗುರೂಜಿ ಅವ್ರ ಹತ್ರ ಹೋಗಿ ತುಂಬ ಚೆನ್ನಾಗಿ ವಾಸಿಯಾಗುತ್ತೆ ಅಂತ ಯೋಗಿ ಟ್ರಸ್ಟ್ಗೆ ಕಳಿಸ್ಕೊಟ್ರು ಅವ್ರ ಹೆಸರು ಛಾಯಾ ಅಂತ ಅವ್ರದ್ದು ಸೇಮ್ ವೀಸಿಂಗ್ ಪ್ರಾಬ್ಲಮ್ ಇತ್ತು ಅವರು ಮನೇಲಿ ಕಲಸ ಮಾಡ್ಕೊಳೋಕ್ ತುಂಬ ಕಷ್ಟಪಡ್ತಿದ್ರು ಸೇಮ್ ನಂದು ಅಮ್ಮ ಇತ್ತು ಮಾರ್ನಿಂಗ್ಸು ನನಗೆ ಯಾವುದೇ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ತುಂಬ ವೀಸಿಂಗ್ ಇತ್ತು ಸೊ ಇಲ್ಲಿಗೆ ಮೇಲೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ ಮತ್ತು ಇಲ್ಲಿ ಕೊಡೋ ಡಯೆಟ್ ತುಂಬ ಹೆಲ್ಪ್ ಆಗ್ತಿದೆ ಲೈಕ್ ಡಯೆಟ್ ಅಂದರೆ ನಾನ್ ವೆಜ್ ತಿನ್ನಬೇಡಿ ಕಾಫಿ ಕುಡಿಬೇಡಿ ಈ ಥರ ಡಯೆಟ್ ಹೇಳ್ತಾರೆ ಅದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಹೆಲ್ತ್ ನಿಜವಾಗ್ಲೂ ಇಂಪ್ರೂವ್ ಆಗಿದೆ ಅದ್ರ ಜೊತೆಗೆ ಯೋಗ ಮಾಡೋದ್ರಿಂದ ಹೆಲ್ಪ್ ಆಗ್ತಿದೆ ಸೊ ನಾನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡೋದೇನಂದರೆ ಮಾತ್ರೆಗಳಿಂದ ನಮ್ಮ ಬಾಡಿ ವೀಕ್ ಆಗ್ತಿದೆ ಸೊ ಇಲ್ಲಿ ಬಂದರೆ ನಿಮಗೆ ತುಂಬ ಎನರ್ಜೆಟಿಕ್ ಫೀಲ್ ಆಗ್ತೀರ ನಿಮಗೆ ತುಂಬ ಬೇಗ ರಿಸಲ್ಟ್ಸ್ ಗೊತ್ತಾಗುತ್ತೆ ವಿತಿನ್ ಫಿಫ್ಟೀನ್ ಡೇಸ್ ನಿಮಗೆ ಬಾಡಿ ತುಂಬ ಈಸಿಯಾಗಿ ಫ್ಲೋ ಆಗುತ್ತೆ ನಿಮ್ಗೆ ಈಸಿ ಆಗುತ್ತೆ ಸೊ ನಾನು ಹೇಳೋದೇನಂದರೆ ಇವಾಗಿರೋ ಪ್ರೆಷರಲ್ಲಿ ಸ್ಟ್ರೆಸ್ ಲೈಫಲ್ಲಿ ನೀವು ಈ ಥರ ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಸಿಗುತ್ತೆ ದಯವಿಟ್ಟು ಇಲ್ಲಿಗೆ ಬಂದು ಅದರ ಉಪಯೋಗಗಳನ್ನು ಪಡ್ಕೊಳ್ಳಿ ಗುರುಜಿ ಹೇಳಿರೋ ಗೈಡ್ಲೈನ್ಸಲ್ಲಿ ಹೋದರೆ ನಾವು ನಿಜವಾಗ್ಲೂ ಬೇಗ ಹೆಲ್ದಿ ಆಗ್ತೀವಿ ಥ್ಯಾಂಕ್ ಯು ವೆರಿ